ಏನು ನಮ್ಮ ಕುಲಗುರು ಆಗಿರ್ತಕ್ಕಂಥ ನಿಜಶರಣ ಅಂಬಿಗರ ಚೌಡಯ್ಯನವರ ಮೂರ್ತಿಯ ಏನು ಕೈ ಮತ್ತು ಮುಖಕ್ಕೆ ಮಸಿ ಬಡಿಯುವಂಥ ಕೆಲಸ ಮಾಡಿರ್ತಕ್ಕಂಥ ಏನು ಅಪರಾಧಿಗಳಿದ್ದಾರೆ, ಅವರನ್ನ ತಕ್ಷಣಕ್ಕೆ ಬಂಧಿಸಬೇಕಾಗಿತ್ತು. ಇಲ್ಲಿವರೆಗಾದರೂ ಕೂಡ ಅವರನ್ನ ಬಂಧಿಸುವಂಥ ಕೆಲಸ ಆಗಿಲ್ಲ. ಇದು ಬಹಳ ಒಂದು ಸಮಾಜಕ್ಕೆ ಒಬ್ಬ ಕುಲಗುರುಗಳಿಗೆ, ಯಾಕಂತಂದ್ರೆ ಸಮಾಜದಲ್ಲಿ ಈ 12ನೇ ಶತಮಾನದಲ್ಲಿ ಇರ್ತಕ್ಕಂಥ ಒಬ್ಬರ ಮಹಾನ್ ವ್ಯಕ್ತಿ ಅವರು ಕೂಡ ನಮ್ಮ ನಿಜಶರಣ ಅಂಬಿಗರ ಚೌಡಯ್ಯನವರು. ಯಾಕಂದ್ರೆ ಅವ್ರ ಮಾತಿನಲ್ಲೇ ಇರುವಂಗನೇ ಅವರು ಯಾವಾಗಲೂ ಸತ್ಯಕ್ಕಾಗಿ ನಡೆದಿರ್ತಕ್ಕಂಥದ್ದು, ಹೆಸರಿನಲ್ಲಿ ನಿಜ ಅಂತಕ್ಕಂಥ ಏನಿದೆ ಆ ರೀತಿಯಲ್ಲಿ ಅವರು ನೇರ ನುಡಿ ಇದ್ದಂಥ ವ್ಯಕ್ತಿತ್ವ ಹೊಂದಿದವರು. ಅಂಥವರಿಗೆ ಅವಮಾನ ಮಾಡಿರ್ತಕ್ಕಂಥದ್ದು ಇಡೀ ಅವರೊಬ್ಬರಿಗೆ ಅಂತಲ್ಲ, ಈ ಒಂದು ಸಮಾಜದ ಎಲ್ಲ ಜನರಿಗೂ ಕೂಡ ತಲೆ ತಗ್ಗಿಸುವಂತ ಕೆಲಸ ಮಾಡಿರ್ತಕ್ಕಂಥ ಯಾರೇ ಅದನ್ನ ಮಾಡಿರ್ತಕ್ಕಂಥವ್ರಿಗೆ ಕೂಡಲೇ ಬಂಧಿಸಬೇಕು. ಇಲ್ಲ ಇದ್ದಲ್ಲಿ ಮುಂದಿನ ದಿನಗಳಲ್ಲಿ ಈ ಹೋರಾಟ ಬರೀ ಇಲ್ಲಿಗೆ ಮಾತ್ರ ಸೀಮಿತವಾಗಿರಂಗಿಲ್ಲ, ಇಡೀ ರಾಜ್ಯಾದ್ಯಂತ ಕೂಡ ಹೋರಾಟವನ್ನ ಮಾಡೋಕ್ಕಾಗ್ತದ. ಯಾವುದೇ ವಿಚಾರವಾಗಿರಲಿ ಪ್ರತಿ ಬಾರಿ ಕೂಡ ಈ ಯಾವುದೇ ಸಮಾಜ ದೌರ್ಬಲ್ಯ ಅಂತಕ್ಕಂಥದನ್ನ ಪದೇ ಪದೇ ಕೆದಕುವಂತ ಕೆಲಸ ಮಾಡ್ತಕ್ಕಂಥದ್ದು ಬಹಳ ಖಂಡನೀಯ ಮತ್ತು ಅಪರಾಧದ ವಿಚಾರ ಅಂತ ಹೇಳಕ್ ಇಷ್ಟಪಡ್ತೀವಿ. ಯಾಕಂದ್ರೆ ಯಾರು ಕೂಡ ಕೈಲಾಗ್ಲದೆ ಕೂತ್ಕೊಳ್ತಕ್ಕಂಥರಲ್ಲ. ಈ ತರ ಅವಮಾನ ಮಾಡಿರ್ತಕ್ಕಂಥದ್ದು ಇದು ಒಬ್ರಿಗಂತಲ್ಲ, ಇಡೀ ಒಂದು ಸಮಾಜಕ್ಕೆ ಅವಮಾನ ಮಾಡಿರ್ತಕ್ಕಂಥದ್ದು. ಈ ಮಾಡಿರ್ತಕ್ಕಂಥದ್ದು ನಾವು ಖಂಡನೆ ಮಾಡ್ತೀವಿ. ಮುಂದೆ ಬರ್ತಕ್ಕಂಥ ದಿನದಲ್ಲಿ ಕೂಡ ಒಂದ್ ವೇಳೆ ಬಂಧನ ಆಗದೇ ಇದ್ದಲ್ಲಿ ಇದರ ಪರವಾಗಿ ಉಗ್ರವಾದ ಹೋರಾಟವನ್ನ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀವಿ. ಧನ್ಯವಾದ.
ಕೋಲಿ ಸಮಾಜಕ್ಕೆ, ಕೋಲಿ ಸಮಾಜಕ್ಕೆ. ಮೂರ್ತಿ ಭಂಗಗೊಳಿಸಿದ ಕಿಡಿಗೇಡಿಗಳನ್ನ, ಮೂರ್ತಿಯನ್ನು ಭಂಗಗೊಳಿಸಿದಂತ ಕಿಡಿಗೇಡಿಗಳನ್ನ ಎಲ್ಲಿಯವರೆಗೆ ಹೋರಾಟ, ಎಲ್ಲಿಯವರೆಗೆ ಹೋರಾಟ? ಸಿಗಲೇಬೇಕು, ಸಿಗಲೇಬೇಕು. ಧಿಕ್ಕಾರ, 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 ಧಿಕ್ಕಾರ.
ನಿಜ ಶರಣ ಅಂಬಿಗರ ಚೌಡಯ್ಯ, ನಿಜ ಶರಣ ಅಂಬಿಗರ ಚೌಡಯ್ಯ.
ಸಿದ್ದರಾಮಯ್ಯನವರು, ಮಾನ್ಯ ಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ, ಬೆಂಗಳೂರು ಇವರಿಗೆ ಯಾದಗಿರಿ ಜಿಲ್ಲಾಧಿಕಾರಿಗಳ ಮುಖಾಂತರ ರವಾನೆ. ವಿಷಯ: ಕಲಬುರಗಿ ಜಿಲ್ಲೆಯ ಶಹಾಬಾದ್ ತಾಲೂಕಿನ ಮುತ್ತಗಾ ಗ್ರಾಮದಲ್ಲಿ ನಿಜಶರಣ ಶ್ರೀ ಅಂಬಿಗರ ಚೌಡಯ್ಯ ಪ್ರತಿಮೆಯನ್ನು ವಿರೂಪಗೊಳಿಸಿರುವ ದುಷ್ಕರ್ಮಿಗಳನ್ನು ಹುಡುಕಿ ಕಠಿಣ ಶಿಕ್ಷೆ ನೀಡುವ ಕುರಿತು. ಮಾನ್ಯರೇ, ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಜಿಲ್ಲಾಧ್ಯಕ್ಷರು, ಪದಾಧಿಕಾರಿಗಳು, ಕೂಲಿ ಕಬ್ಬಲಿಗ ಸಮಾಜದ ಸರ್ವ ಸದಸ್ಯರು ತಮ್ಮಲ್ಲಿ ವಿನಯಪೂರ್ವಕವಾಗಿ ವಿನಂತಿಸಿಕೊಳ್ಳುವುದೇನೆಂದರೆ, ಕಲಬುರಗಿ ಜಿಲ್ಲೆಯ ಶಹಾಬಾದ್ ತಾಲೂಕಿನ ಬರುವ ಮುತಗಾ ಗ್ರಾಮದಲ್ಲಿ ನಿಜಶರಣ ಶ್ರೀ ಅಂಬಿಗರ ಚೌಡಯ್ಯನವರ ಪ್ರತಿಮೆಯನ್ನು ದುಷ್ಕರ್ಮಿಗಳು ವಿರೂಪಗೊಳಿಸಿರುವ ಹೇಯ ಕೃತ್ಯವಾಗಿದೆ. ಈ ಕೃತ್ಯದಲ್ಲಿ ಯಾರೇ ಭಾಗಿಯಾಗಿದ್ದರೂ ಅವರಿಗೆ ಕಾನೂನು ಅಡಿಯಲ್ಲಿ ಕಠಿಣ ಕ್ರಮ ಶಿಕ್ಷೆಯ ಗುರಿಪಡಿಸಬೇಕೆಂದು ತಮ್ಮಲ್ಲಿ ವಿನಯಪೂರ್ವಕವಾಗಿ ಆಗ್ರಹಿಸುತ್ತೇವೆ. ಮೂಢನಂಬಿಕೆಗಳ ವಿರುದ್ಧ ಅರಿವು ಮೂಡಿಸಿದ ಮಹಾಜ್ಞಾನಿ, ಮಾನವ ಕುಲದ ಬೆಳಕು ಅರಿವು ಮೂಡಿಸಿದ ಮಹಾಜ್ಞಾನಿ ಶ್ರೀ ನಿಜಶರಣ ಅಂಬಿಗರ ಚೌಡಯ್ಯನವರ ಮೂರ್ತಿ ವಿರೂಪಗೊಳಿಸಿರುವವರು ಹೇಡಿಗಳ ಕೃತ್ಯವಾಗಿದ್ದು, ರಾಜ್ಯದಲ್ಲಿ ಅಶಾಂತಿಯನ್ನು ಮೂಡಿಸುತ್ತಿರುವ ತಪ್ಪಿತಸ್ಥರ ಮೇಲೆ ಕಾನೂನು ಸೂಕ್ತ ಕ್ರಮ ಕೈಗೊಳ್ಳಬೇಕು. ಇಲ್ಲದೆ ಹೋದಲ್ಲಿ ಮುಂದಿನ ದಿನಗಳಲ್ಲಿ ನಾವು ಉಗ್ರ ಹೋರಾಟ ಕೈಗೊಳ್ಳಲಾಗುವುದೆಂದು ಧನ್ಯವಾದಗಳು.